ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಸೊ ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಆಷಾಢ ಶುಕ್ರವಾರದ ಬಗ್ಗೆ ನನಗೆಷ್ಟು ಮಾಹಿತಿ ಗೊತ್ತಿದೆ ಅಷ್ಟು ಮಾತ್ರ ನಾನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಆಷಾಢ ಮಾಸದಲ್ಲಿ ಹಲವಾರು ಪ್ರಮುಖ ವ್ರತಗಳು ಆಚರಿಸಲ್ಪಡುತ್ತದೆ. ಅದರಲ್ಲೊಂದು ಆಷಾಢ ಶುಕ್ರವಾರ. ಈ ವರ್ಷದಲ್ಲಿ ಇದು ಅಂದರೆ ನಾನು ಅಂದರೆ ಹೋದ ವಾರ ನನಗೆ ಆಚರಿಸೋಕ್ಕೆ ಆಗಲಿಲ್ಲ. ಇದು ಎರಡನೇ ವಾರದ ಆಷಾಢ ಶುಕ್ರವಾರ. ಈ ತಿಂಗಳಲ್ಲಿ ಪ್ರತಿ ಶುಕ್ರವಾರ ಕೂಡ ಲಕ್ಷ್ಮೀ ಪೂಜೆ ಮಾಡೋದು ವಿಶೇಷ ಪೂಜೆ. ಆಷಾಢ ಶುಕ್ರವಾರ ವ್ರತದ ಮಹತ್ವ ಏನು ಅಂತ ತಿಳ್ಕೊಳ್ಳೋ ಹಾಗಿದ್ರೆ, ಸೊ ಈ ವ್ರತ ತುಂಬ ಕಟ್ಟುನಿಟ್ಟಾಗಿ ಮಾಡಬೇಕು. ಈ ದಿನ ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮಿಯನ್ನು ಒಲಿಸ್ಕೊಬೇಕು. ಹಾಗೆ ಕೆಲವು ಆಷಾಢ ಮಾಸದ ಇಡೀ ತಿಂಗಳು ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಬೇಕು. ಇನ್ನು ಕೆಲವು ಆಷಾಢ ಶುಕ್ರವಾರದಲ್ಲಿ ವಿಶೇಷ ಪೂಜೆಯನ್ನು ಕೂಡ ನಾವು ಮಾಡ್ಕೊತ ಬರ್ಬೋದು. ಹಾಗೆ ಪ್ರತಿ ಶುಕ್ರವಾರನೂ ಕೂಡ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ, ಅಂದರೆ ಮೊದಲನೇ ಶುಕ್ರವಾರ ಒಂದು ಜೊತೆ, ಅಂದರೆ ಒಂದು ನಿಂಬೆಹಣ್ಣಿನ ಪೂಜೆ, ಹಾಗೆ ಎರಡನೇ ಶುಕ್ರವಾರ ನಾನು ಹಚ್ತಾ ಇರುವಂತಹ ರೀತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ಎರಡು, ಹಾಗೆ ಮೂರನೇ ಶುಕ್ರವಾರ ಮೂರು, ಹಾಗೆ ನಾಲ್ಕನೇ ಶುಕ್ರವಾರ ನಾಲ್ಕು, ಹಾಗೆ ನಾಲ್ಕನೇ ಶುಕ್ರವಾರ 10ನೇ ದಿನ ಅಂತ ಅಂತಾರೆ. ಸೊ ಅವತ್ತಿನ ದಿನ ಮುಕ್ತಾಯ ಆಗುತ್ತೆ. ಅಂದರೆ ತುಂಬ ಜನ ಶುಕ್ರವಾರ ಲಕ್ಷ್ಮೀ ವ್ರತ ಪ್ರಾರಂಭಿಸಿ ಅವತ್ತಿನ ದಿನ ಎಂಡ್ ಮಾಡ್ತಾರೆ, ಮುಕ್ತಾಯ ಅವತ್ತಿನ ದಿನ ಮುಗಿಸ್ತಾರೆ. ಅದರಲ್ಲಿ ಮಾಡುವಂತಹ ಪೂಜೆ ವ್ರತದ ವಿಧಿವಿಧಾನ ನಾವು ತಿಳ್ಕೊಳ್ಳೋ ಹಾಗಿದ್ರೆ, ಕೆಲವರು ಈ ದಿನ ಹಸಿರು ತರಕಾರಿ ಕೂಡ ಸೇವನೆಯನ್ನು ಮಾಡೋದಿಲ್ಲ. ಹಸಿ ತರಕಾರಿ ಹಾಗೆ ಹಸಿರು ಸೊಪ್ಪುಗಳನ್ನ ಕೂಡ ಅವರು ತಿನ್ನೋದಿಲ್ಲ. ಲಕ್ಷ್ಮಿಗೆ ತುಪ್ಪ ಹಾಕಿ ಪೂಜೆಗಳನ್ನು ಹಾಕ್ತಾರೆ, ಪೂಜೆಯನ್ನು ಮಾಡ್ತಾರೆ. ಹೂಗಳು ಮತ್ತು ಹಣ್ಣುಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಅಕ್ಕಿ ಪಾಯಸನ ನೈವೇದ್ಯಕ್ಕೆ ಇಡ್ತಾರೆ. ನಾನಿಲ್ಲಿ ಹಣ್ಣಿನ ಒಂದು ಬಾಳೆಹಣ್ಣಿನ ಒಂದು ನೈವೇದ್ಯನ ರಸಾಯನನ ಇಟ್ಟು ನಾನು ಇಲ್ಲಿ ಪೂಜೆಯನ್ನು ಮಾಡಿದ್ದೀನಿ. ಹೂಗಳು, ನಾಣ್ಯಗಳು, ಹಾಗೆ ತೆಂಗಿನಕಾಯಿ, ವೀಳ್ಯದೆಲೆ ಎಲ್ಲವನ್ನು ಇಟ್ಟು ನಾನು ಇಲ್ಲಿ ಪೂಜೆಯನ್ನು ಸಲ್ಲಿಸಿದ್ದೀನಿ. ನೀವು ಕೂಡ ಅದೇ ರೀತಿಯಾಗಿ ಮಾಡ್ಕೊಬೋದು. ನನಗೆ ಯಾವ ರೀತಿಯಾಗಿ ಬರುತ್ತೆ ನಾನು ಆ ರೀತಿಯಾಗಿ ಮಾಡಿದ್ದೀನಿ. ಸೊ ಇದೇ ರೀತಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ವಿದ್ಯಾರ್ಥಿಗಳು ಅಷ್ಟೇ, ಎಕ್ಸಾಮು ಈ ರೀತಿಯಾಗಿ ತುಂಬ ಕೆಲಸ ಏನು ಸಿಗ್ತಾ ಇಲ್ಲ ಅನ್ನುವಂಥವ್ರು ಕೂಡ ಸೊ ಈ ಪೂಜೆಯನ್ನು ಮಾಡಿ. ಹಾಗೆ ಮದುವೆ ಆಗದೆ ಇರೋರು ಕೂಡ ಅಷ್ಟೇ, ನಮ್ಮ ಮನಸ್ಸಲ್ಲಿ ಏನು ನಾವು ಅಂದ್ಕೊಂಡು ಮಾಡ್ತೀವಿ, ನಿಜವಾಗ್ಲೂ ನನಗಂತೂ 100ಗೆ 100% ರಿಸಲ್ಟ್ ಸಿಕ್ಕಿದೆ. ಈ ಆಷಾಢ ಪೂಜೆಯನ್ನು ಮಾಡೋದ್ರಿಂದ ನನಗಂತೂ ತುಂಬ ಒಂದು 2-3 ಸಲ ರಿಸಲ್ಟ್ ಅಂತೂ ಸಿಕ್ಕಿದೆ. ಸೊ ಅದೇ ಒಂದು ಕಾರಣಕ್ಕೆ ಮದುವೆ ಆದ ನಂತರ ಇದು ಎರಡನೇ ಬಾರಿ ನಾನು ಇದು ಮಾಡ್ತಾ ಇರೋದು. ಮದುವೆಗಿನ್ನ ಮುಂಚೆ ಒಂದು 2-3 ಬಾರಿ ಮಾಡಿದ್ದೆ, ಅದರಲ್ಲೂ ಕೂಡ ರಿಸಲ್ಟ್ ಸಿಕ್ಕಿದ್ದುಂಟು. ಸೊ ಇವಾಗಲೂ ಕೂಡ ನಾನು ಮಾಡ್ತಾಯಿದ್ದೀನಿ. ಬಟ್ ಈ ಬಾರಿ ಬೆಲ್ಲದ ಅಚ್ಚಿನಲ್ಲಿ ದೀಪ ಏನು ಮಾಡ್ತೀವಲ್ಲ, ಅದು ನಾನು ಈ ಬಾರಿ ಮೊದಲನೇ ಬಾರಿ ಮಾಡ್ತಾ ಇರೋದು. ಸೊ ಇವಾಗಲೇ ಕೂಡ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಸೊ ತುಂಬ ಪಾಸಿಟಿವ್ ವೈಬ್ಸ್ ಅದೆಲ್ಲ ಫೀಲ್ ಆಗುತ್ತೆ. ಅದು ಆಷಾಢ ಶುಕ್ರವಾರದ ದಿನದಂದು ನಾವು ಏನು ನಿಂಬೆಹಣ್ಣಿನ ದೀಪ ಹಚ್ತೀವಲ್ಲ, ಅದು ಒಂಥರ ಗುಡ್ ವೈಬ್ಸ್ ಅಂತಲೇ ಅನ್ಬೋದು. ನಿಮ್ಮ ಮನಸ್ಸಿಗೆ ಏನು ಶಾಂತಿಯನ್ನು ಕೊಡುತ್ತೆ ಅದನ್ನು ನೀವು ಮಾಡೋದರಲ್ಲಿ ತಪ್ಪಿಲ್ಲ. ಇದನ್ನು ಮಾಡಲೇಬೇಕು ಅಂತ ಇಲ್ಲ, ಮನಸ್ಸಲ್ಲಿ ದೇವ್ರನ್ನ ನೆನಪಿಸ್ಕೊಂಡು ಒಂದು ದೀಪ ಹಚ್ಚಿದ್ರು ಸಾಕು, ಅದು ಹಾಗೆ ಆಗುತ್ತೆ, ನೆರವೇರೇ ನೆರವೇರುತ್ತೆ. ಸೊ ಮನಃಶಾಂತಿಗೋಸ್ಕರ ಏನು ಮಾಡಿ ಒಂದು ದೀಪ ಹಚ್ಚಿ ಒಂದು ಗಂಧದ ಕಡ್ಡಿ ಬೆಳಗಿದ್ರು ಪೂಜೆ ಪೂಜೆನೇ ಅಷ್ಟೆ. ಸೊ ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆಷಾಢ ಶುಕ್ರವಾರದ ಪೂಜೆ ನಂದು ಇದಾಗಿತ್ತು. ಆಷಾಢ ಶುಕ್ರವಾರದಂದು ಮನಸ್ಸಲ್ಲಿ ಏನೇ ಅಂದ್ಕೊಂಡು ಈ ಪೂಜೆ ಮಾಡಿದ್ರೂ ಕೂಡ ನೆರವೇರುತ್ತೆ ಅನ್ನೋದು ಮನುಷ್ಯನ ನಂಬಿಕೆ. ಹಾಗೆ ನಂದು ಕೂಡ ಒಂದು ಪುಟ್ಟ ನಂಬಿಕೆ. ಚಾಮುಂಡಿ ದೇವಸ್ಥಾನದಲ್ಲಿ ಈ ಒಂದು ದೇವರ ಪೂಜೆ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಹಾಗೆ ಅಲ್ಲೂ ಕೂಡ ಅಷ್ಟೇ ನಿಂಬೆಹಣ್ಣಿನ ದೀಪಾರಾಧನೆ ತುಂಬ ಚೆನ್ನಾಗಿ ನಡೆಯುತ್ತೆ. ನೀವೇನಾದರೂ ಆ ಸೈಡ್ ಏನಾದ್ರು ಇದ್ದರೆ ಹೋಗಿ ಖಂಡಿತವಾಗ್ಲೂ ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.